ಬಂದಿದ್ದೀರಿ ಇಲ್ಲಿ? ಇವಾಗ ಮುಂದೆ ಭಾಳ ಜಾಸ್ತಿ ಇದೆ.
ಸರ್, ಇರಕ್ ಮನೆ ಇಲ್ಲ ಸರ್ ನಮ್ಗೆ. ಗಂಡನಿಗೆ ವ್ಯಾಪಾರ ಮಾಡಕ್ಕೂ ಎಲ್ಲೂ ಬಿಡ್ತಾ ಇಲ್ಲ. ಅಲ್ಲಿ ಮಲ್ಲೇಶ್ವರಮಲ್ಲಿ ವ್ಯಾಪಾರ ಮಾಡ್ತೇವೆ, ನಮ್ಗೇನು ಇಲ್ಲ ಸರ್ ಅಲ್ಲಿ.
ನೀನು ತಳ್ಳಗಾಡಿ ಮಡಿಕೋ, ರೋಡಲ್ಲೆಲ್ಲ ಇಡಕ್ ಹೋಗ್ಬೇಡ. 10,000 ರೂಪಾಯಿ ದುಡ್ಡು ಕೊಡ್ತಾರೆ, ತಳ್ಳಗಾಡಿ ತಗೋ.
ಸರ್, ತಳ್ಳಗಾಡಿ ಇಕ್ಬೇಕು ಅಂದ್ರೆ ನಾವಲ್ಲಿ ಎಲ್ಲ ಸುಂಕ ಎಲ್ಲ ಕೊಡ್ಬೇಕಲ್ಲ ಸರ್, ಅದೆಲ್ಲ ನಮಗೆ ಕೊಡೋ ಕೆಪಾಸಿಟಿ ಇಲ್ಲ ಸರ್. ನಮ್ಗೆ ಏನು ಇಲ್ಲ ಸರ್ ಅಲ್ಲಿ.
ಯಾಕೆ ನೀನು 10,000 ದುಡ್ಡು ಕೊಡ್ತೀವಿ?
ಅಲ್ಲಿ ಅಂಗಡಿ ಮುಂದೆ ಕುತ್ಕೊಳಕ್ಕೆ ಬಿಡೋದಿಲ್ಲ. ಅಂಗಡಿಯವ್ರದ್ದು ನಮಗ್ ಜಾಸ್ತಿ ಇದಾಗ್ಬಿಟ್ಟೈತೆ ಸರ್. ಎಲ್ಲೂ ಕುತ್ಕೊಳಕ್ಕೂ ಬಿಡೋದಿಲ್ಲ ನಮ್ಗೆ ವ್ಯಾಪಾರಕ್ಕೆ.
ಎಲ್ಲ ಮಾಡ್ತಾ ಇರೋದು
ಮಲ್ಲೇಶ್ವರಮಲ್ಲಿ ಸರ್, 8ನೇ ಕ್ರಾಸ್ ನೋಡಿ ಬಂದಿದ್ದೀರಲ್ಲ ಸರ್.
8ನೇ ಕ್ರಾಸು. ಇಬ್ಬರ ಇರೋದಲ್ಲಿ ಅಯ್ಯೋ ದೊಡ್ಡ ಸಮಸ್ಯೆ ಅದು.
ಹ್ಞೂ ಸರ್, ನಮ್ಗೊಂದು ಇರಕ್ ಮನೆ
ಆಯ್ತು,
ಅದು ಎಲ್ಲಾ ತರ ಜನರು ಕಂಪ್ಲೇಂಟ್.
ಏನು ಇಲ್ಲ ಸರ್. ಏನೋ ಬಂದು ಸರ್.
ಮನೆ ಇರೋದಿಲ್ಲಿ?
ಇಲ್ಲಿ ಮಲ್ಲೇಶ್ವರಮಲ್ಲಿ ಇದೆ ಸರ್.
ಆಯ್ತು, ನಮ್ಮ ಇವ್ರನ್ನ ಕಳ್ಸ್ಕೊಡ್ತೀನಿ ನೋಡಿ, ಮಾತಾಡ್ತೀನಿ.
ಹಾಂ ಸರ್. ಸರ್, ಇಷ್ಟು ಜನ ಇದೀವಿ ನೋಡಿ ಸರ್. ಅಲ್ಲಿ ಇರೋರೆಲ್ಲ ವ್ಯಾಪಾರದವರೇ ಸರ್. ನೋಡಿ ಹಾ, ಎಲ್ಲ ವ್ಯಾಪಾರದವರೇ ಸರ್.
ಎಲ್ಲ ವ್ಯಾಪಾರದವ್ರೇನಾ?
ಅಲ್ಲಿರೋರೆಲ್ಲಾನು ವ್ಯಾಪಾರದವರೇ ಸರ್.
ಆಯ್ತಾಯ್ತು, ಇರಿ, ಅಲ್ಲೇ ಬರ್ತೀನಿ ರೀ.
ಏನೇ ಸರ್, ನಮ್ಗೆ ಇದೊಂದು ಹೆಲ್ಪ್ ಮಾಡ್ಕೊಡಿ ಸರ್.
ಅಲ್ಲೇ ಇರಿ, ಬರ್ತೀನಿ. ನೀನ್ ನಡಿ, ಅಲ್ಲಿ ಬರ್ತೀನಿ.
ಆಯ್ತು ಸರ್, ನಾನು ಅಲ್ಲೇ.
ಓಕೆ.